ನಮಸ್ಕಾರ ವೀಕ್ಷಕರೇ, ಬನ್ನಿ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಪದ್ಮಾವತಿ ದರ್ಶನ ಪಡೆಯೋಣ. ಬನ್ನಿ ಹೋಗೋಣ. ನಮ್ಮ ಸಂಬಂಧಿಕರು ಹಾಗೂ ನಾವು ಕೂಡ ಬಳೆ ಪದ್ಮಾವತಿಗೆ ಗಾಡಿಯನ್ನು ಹತ್ತಾ ಇದ್ದೀವಿ. ಇವರು ನಮ್ಮ ಹಳೆಯ ನಂದೀಶ್ ಅಂತೇಳಿ, ಇವರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಕೂಡ ಈ ಬಳೆ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಸಾಗೋಣ. ನಾವು ಶಿಕಾರಿಪುರದ ಮೂಲಕವಾಗಿ ಹೋಗ್ತಾ ಇದ್ದೀವಿ. ಶಿಕಾರಿಪುರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ, ಹುಚ್ಚರಾಯ ಆಂಜನೇಯ ದೇವಸ್ಥಾನ. ಆ ಹುಚ್ಚರಾಯನ ಆಂಜನೇಯ ದೇವಸ್ಥಾನದ ದರ್ಶನವನ್ನು ಪಡೆದುಕೊಂಡು ಮುಂದೆ ಹೋಗೋಣ ಬನ್ನಿ. ಜೈ ಬಜರಂಗಿ. ಬಜರಂಗಿನ ದರ್ಶನ ಮಾಡೋಣ. ತಂದೆ ಸ್ವಾಮಿ ಆಂಜನೇಯ ಎಲ್ಲರನ್ನು ಕಾಪಾಡಪ್ಪ ನನ್ನ ತಂದೆ. ನೋಡಿ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಬನ್ನಿ ಮುಂದೆ ಹೋಗೋಣ. ಜೋಗದ ಮೇಲೆ ಬಳೆ ಪದ್ಮಾವತಿಗೆ ದಾರಿ, ಈ ದಾರಿ ಮೂಲಕನೇ ನಾವು ಹೋಗಬೇಕು. ಬನ್ನಿ ಮುಂದೆ ಸಾಗೋಣ ಬಳೆ ಪದ್ಮಾವತಿಗೆ. ಇದೇ ನೋಡಿ ಬಳೆ ಪದ್ಮಾವತಿಯ ಪಾರ್ಕಿಂಗ್ ಸ್ಥಳ. ಈ ಪಾರ್ಕಿಂಗ್ನಲ್ಲಿ ನಾವು ನಮ್ಮ ಗಾಡಿಗಳನ್ನು ನಿಲ್ಲಿಸಬೇಕು. ಆಮೇಲೆ ನಮ್ಮ ದೇವರ ದರ್ಶನಕ್ಕೆ ಹೋಗಬೇಕು. ಇದಕ್ಕೆ ಒಡನೆ ಬೈಲು ಅಂತಾರೆ. ಒಡನೆ ಬೈಲು ಬಳೆ ಪದ್ಮಾವತಿ ದೇವಸ್ಥಾನ, ಅಮ್ಮನವರ ದೇವಸ್ಥಾನ. ಇಲ್ಲಿ ಮುಖ್ಯವಾಗಿ ಜೈನರು ಇದನ್ನು ಪೂಜೆ ಮಾಡ್ತಾರೆ. ಇದು ಜೈನರ ಗುಡಿ ಇದೆ ಇಲ್ಲಿದೆ. ಇಲ್ಲಿ ಮೂಲತಃ ಜೈನ್ ದೇವಸ್ಥಾನ ಅನ್ನೋ ಲೆಕ್ಕಕ್ಕೆ ಇದು ಇದೆ. ಇದೇ ನೋಡಿ ಬಳೆ ಪದ್ಮಾವತಿ ದೇವಸ್ಥಾನ. ಬನ್ನಿ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರನ್ನ ದರ್ಶನ ಪಡೆಯೋಣ. ಅಮ್ಮನವರ ದೇವಸ್ಥಾನದ ಹೊರಾಂಗಣ ಚಿತ್ರ, ಬಳೆ ಪದ್ಮಾವತಿ ಒಡನೆ ಬೈಲು. ವೀಕ್ಷಿಸಿ ಪ್ರಿಯ ಭಕ್ತರೇ.
ದೇವಸ್ಥಾನಕ್ಕೆ ಒಳಗೆ ಹೋಗುವ ಪ್ರವೇಶಕ್ಕಿಂತ ಮುಂಚೆ ಕೈಕಾಲು ಮುಖ ತೊಳೆದುಕೊಂಡು ಇಲ್ಲಿ ಹೋಗೋ ಪದ್ಧತಿ ಇದೆ. ಬನ್ನಿ ವೀಕ್ಷಕರೇ, ಬಳೆ ಪದ್ಮಾವತಿ ಅಮ್ಮನವರ ತಾಯಿಯನ್ನು ದರ್ಶನ ಮಾಡೋಣ. ಇದೇ ನೋಡಿ ದೇವಸ್ಥಾನ. ಈಗ ಬನ್ನಿ ಒಳಗೆ ಹೋಗೋಣ. ದೇವಸ್ಥಾನ ಪ್ರವೇಶ ಮಾಡಿ ಅಮ್ಮನವರ ದರ್ಶನವನ್ನು ಪಡೆಯೋಣ. ಇವರೇ ಬಳೆ ಪದ್ಮಾವತಿಯ ಅಮ್ಮನವರು, ದರ್ಶನ ಮಾಡಿ. ಅಮ್ಮನವರ ಸನ್ನಿಧಿಯಲ್ಲಿ ನಾಗಬನವು ಕೂಡ ಇದೆ. ಇಲ್ಲಿ ಭಕ್ತರು ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿಕೊಳ್ಳಲು, ಬಗೆಹರಿಸಿಕೊಳ್ಳಲು ಈ ನಾಗಬನಕ್ಕೆ ಬರ್ತಾರೆ. ಬಳೆ ಪದ್ಮಾವತಿ ದೇವಸ್ಥಾನದಲ್ಲಿ ಮುಕ್ತಿನಾಗನ ನೋಡಲು ಎರಡು ಕಣ್ಣುಗಳು ಸಾಲವು. ಈ ಮುಕ್ತಿನಾಗನ ದರ್ಶನ ಪಡೆಯಲು ನಮಗೆ ಮುಕ್ತಿ, ನಿಜಕ್ಕೂ ಮುಕ್ತಿ ಸಿಗುತ್ತೆ. ಬನ್ನಿ ಈ ಮುಕ್ತಿನಾಗನ ದರ್ಶನ ಮಾಡೋಣ. ಬಳೆ ಪದ್ಮಾವತಿ ಅಮ್ಮನವರು ಮೂಲ ದೇವಸ್ಥಾನಕ್ಕೆ ಹೋಗುವ ದಾರಿ. ಅಲ್ಲಿ ಯಾಕೆ ಮೂಲ ಅಂತಾರೆ ಅಂದರೆ, ಇದು ಆರಾಧನಾ ದೇವರು, ಅಲ್ಲಿರ್ತಕ್ಕಂಥದ್ದು ಮೂಲ ದೇವರು. ಆ ಮೂಲ ದೇವರು ಅಮ್ಮನವರನ್ನು ನೋಡೋಕ್ಕೆ ಹೋಗೋಣ ಬನ್ನಿ. ನೋಡಿ ಸ್ವಾಮಿ, ಇದೇ ದೇವಸ್ಥಾನ, ಮೂಲ ಅಮ್ಮನವ್ರ ದೇವಸ್ಥಾನ. ಈಗ ಒಳಗಡೆ ಹೋಗಿಬಿಟ್ಟು ನಾವು ಅಮ್ಮನವ್ರನ್ನ ದರ್ಶನ ಮಾಡೋಣ, ಹೋಗೋಣ ಬನ್ನಿ.
ಆಹಾ ತಾಯಿ ಅಮ್ಮ ಬಳೆ ಪದ್ಮಾವತಿ, ಈ ನಮ್ಮ ಬಂದಿರತಕ್ಕಂಥ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಜೈ ಬಳೆ ಪದ್ಮಾವತಿ ನಮ್ಮಮ್ಮ. ಇದೇ ನೋಡಿ ಸ್ವಾಮಿ ಬಳೆ ಪದ್ಮಾವತಿ ದೇವಸ್ಥಾನ. ಇದೇ ರೀತಿ ನಿಮಗೆ 4 ರೀತಿಯ ವಿಗ್ರಹಗಳು ನಿಮಗೆ ಕಾಣ್ತವೆ ಬಳೆ ಪದ್ಮಾವತಿ ದೇವಸ್ಥಾನದಲ್ಲಿ. ಖಂಡಿತವಾಗಿ ವೀಕ್ಷಿಸಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದೇ ನೋಡಿ ಮೂಲ ಬಳೆ ಪದ್ಮಾವತಿ ದೇವಸ್ಥಾನ. ಇವರೇ ಅಮ್ಮನವರು. ಇಲ್ಲೇ ಬಳೆ ಪದ್ಮಾವತಿ ನೆಲೆಸಿರೋದು, ಇಲ್ಲೇ ಉದ್ಭವ ಆಗಿರೋದು. ಇಲ್ಲಿ ಉತ್ತನೂ ಕೂಡ ಇದೆ. ನೋಡ್ತೀರಿ ನೀವು ದೃಶ್ಯದಲ್ಲಿ ಉತ್ತ ಹೇಗಿದೆ, ಉತ್ತ ಬೆಳೆದಿದೆ ಅಲ್ಲಿ. ಈಗ ಮಂಗಳಾರತಿ ಆಗ್ತಿದೆ, ಎಲ್ಲರೂ ಮಂಗಳಾರತಿ ತಗೊಳ್ಳಿ. ಭೂತರಾಜರನ್ನ ದರ್ಶನ ಮಾಡಲು ಭಕ್ತಾದಿಗಳು ರೆಡಿಯಾಗಿದ್ದಾರೆ. ಅವ್ರನ್ನೂ ಕೂಡ, ಭೂತರಾಜರನ್ನು ಕೂಡ ದರ್ಶನ ಮಾಡೋಣ, ಹೋಗೋಣ ಬನ್ನಿ. ಈಗ ನೋಡಿ ಸ್ವಾಮಿ, ಭೂತರಾಜರ ಗುಡಿ ದೇವಸ್ಥಾನ ಬರ್ತಾ ಇದೆ. ಇಲ್ಲಿ ಅದ್ಭುತವಾಗಿ ಭಾಳ ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಭೂತರಾಜರನ್ನ. ನೋಡಿ ನೀವು ವೀಕ್ಷಕರೇ. ಇಲ್ಲಿ ವಿಶೇಷ ಏನಂದರೆ ನಿಮಗೆ ಪೀಡೆ, ಪಿಚಾಚಿ, ದೆವ್ವ, ಮತ್ತೊಂದು ಏನೋ ನಿಮ್ಮ ಮನೇಲಿ ಕಾಟ ಅಂಥವು ಇಂಥವು ಎಲ್ಲ ಇದ್ದವನು ಈ ಭೂತರಾಯರು ಬಗೆಹರಿಸ್ತಾರೆ. ನಮೋ ನಮೋ ಭೂತರಾಜರು.
ಭಕ್ತಾದಿಗಳು ಭೂತರಾಜರನ್ನ ದರ್ಶನ ಮಾಡಿಕೊಂಡು ಈಗ ಇಲ್ಲಿರ್ತಕ್ಕಂಥ ಬುದ್ಧನ ವಿಗ್ರಹ ಕೂಡ ಇದೆ. ಆ ಬುದ್ಧನ ವಿಗ್ರಹವು ವೀಕ್ಷಿಸಲು ಭಕ್ತಾದಿಗಳು ಬರ್ತಾ ಇದ್ದಾರೆ ನೋಡಿ. ಈಗ ಬಳೆ ಪದ್ಮಾವತಿ ದೇವಸ್ಥಾನ ದರ್ಶನ ಎಲ್ಲ ಪೂರ ಮುಗೀತು. ನೆಕ್ಸ್ಟ್ ನಾವು ಈಗ ಮುಂದೆ ಹೋಗ್ತಿರೋದು ಸಿಗಂದೂರು ಜೋಗ. ಬನ್ನಿ, ಮುಂದಿನ ಎಪಿಸೋಡಲ್ಲಿ ನೋಡೋಣ.